ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕ್ರೈಸ್ ವಸತಿ ಶಾಲೆಗಳ ಖಾಯಂ ಶಿಕ್ಷಕರು, ನೌಕರರು ಹಲವು ಸೌಲಭ್ಯಗಳಿಂದ ವಂಚಿತರಾಗಿದ್ದು, ವಿವಿಧ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಒತ್ತಾಯಿಸಿ ವಸತಿ ಶಾಲೆಗಳ ನೌಕರರ ಸಂಘದ ವತಿಯಿಂದ ನಗರದ ಟಿಪ್ಪು ಸುಲ್ತಾನ್ ಗಾರ್ಡನ್ನಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ.
ನಮಗೂ ಬೇಕು ಗ್ಯಾರಂಟಿ. We want. We want. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಬೇಕೇ ಬೇಕು. We want. We want.
ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ ಅಥವಾ ಎಸ್ಸಿ, ಎಸ್ಟಿ, ಬಿಸಿ ವಸತಿ ಶಾಲೆಗಳನ್ನು ಸಿಬ್ಬಂದಿಗಳೊಂದಿಗೆ ಸಂಬಂಧಿಸಿದ ಇಲಾಖೆಗಳ ವಶಕ್ಕೆ ನೀಡುವುದು, ಜ್ಯೋತಿ ಸಂಜೀವಿನಿ ಅನುಷ್ಠಾನ, ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯ ಒದಗಿಸುವುದು, ಮನೆ ಬಾಡಿಗೆ ಕಡಿತದಿಂದ ವಿನಾಯಿತಿ ನೀಡುವುದು, ಶೇಕಡ ಹತ್ತರಷ್ಟು ವಿಶೇಷ ಭತ್ಯೆ ಮಂಜೂರಾತಿ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು.
ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕ್ರೈಸ್ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಎಂಟುನೂರ ಇಪ್ಪತ್ತಾರು ವಸತಿ ಶಾಲೆಗಳಲ್ಲಿ ಕಾಯಂ ನೌಕರರಾಗಿ ಆರು ಸಾವಿರ ಎಂಟುನೂರು ಸಿಬ್ಬಂದಿ ವರ್ಗದವರು ನಾವು ಏನಪ್ಪ ಅಂದ್ರೆ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಇಲಾಖೆಯ ನಮ್ಮ ಅಧೀನದ ಸಂಘದ ಅಧೀನದ ಮೈನಾರಿಟಿ ಶಾಲೆಗಳಿಗೆ ಈಗಾಗಲೇ ಇಲಾಖೆಯ ವ್ಯಾಪ್ತಿಗೆ ಒಳಪಡಿಸ್ಕೊಂಡು ಅಲ್ಲಿರ್ತಕ್ಕಂಥ ನೌಕರರಿಗೆ ಎಲ್ಲ ಸರ್ಕಾರಿ ಸವಲತ್ತುಗಳು, ಡಿ ಸಿ ಆರ್ ಜಿ ಆಗಿರ್ಬೋದು, ಕೆ ಜಿ ಆರ್ ಡಿ ಆಗಿರ್ಬೋದು, ಅವ್ರಿಗೆ ಎಚ್ ಆರ್ ಎ ಕಡಿತ ಆಗದಿರೋದು ಆಗಿರ್ಬೋದು, ಎಲ್ಲವೂ ಸವಲತ್ತು ಅವರುಗಳಿಗೆ ಕೊಡ್ತಾ ಇದ್ದಾರೆ ಸೌಲಭ್ಯಗಳು. ಆದರೆ ಇದೇ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಎಸ್ ಸಿ, ಎಸ್ ಟಿ ಮತ್ತು ಬಿ ಸಿ ವಸತಿ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸುಮಾರು ಆರು ಸಾವಿರ ಎಂಟುನೂರು ಸಿಬ್ಬಂದಿಗಳಿಗೆ ಇದುವರೆಗೂ ಕೂಡ ನಮಗೆ ಯಾವುದೇ ಸರ್ಕಾರಿ ಸವಲತ್ತುಗಳಿಲ್ಲ. ಆ ಸವಲತ್ತುಗಳು ಬೇಕು, ನಮಗೆ ನಿರ್ದೇಶನಾಲಯ ಬೇಕು ಅಂತೇಳಿ ಕಳೆದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನ ಉದ್ಯಾನವನದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿದ್ವಿ. ಅಲ್ಲಿಂದ ಯಾವುದೇ ಸ್ಪಂದನೆ ನೀಡದಲ್ಲಿ ನಾವು ಜಿಲ್ಲಾ ಹಂತದಲ್ಲಿ ಹಂತ ಹಂತವಾಗಿ ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಮೂವತ್ತೊಂದು ಕಪ್ಪು ಬಟ್ಟೆ ಧರಿಸ್ಕೊಂಡು ಏನಪ್ಪ ಅಂದರೆ ಕ್ಲಾಸ್ಗಳನ್ನು ಬಹಿಷ್ಕಾರ ಮಾಡಿ ಅಸಹಕಾರವನ್ನು ತೋರಿದ್ದೀವಿ. ಅದಾದಮೇಲೆ ಮೂವತ್ತೊಂದನೇ ತಾರೀಕು ನಮ್ಮ ಜಿಲ್ಲೆಯ ಅಂಬೇಡ್ಕರ್ ವೃತ್ತದಿಂದ ಹಿಡಿದು ಕನಿಷ್ಠ ಸುಮಾರು ಐದು ಕಿಲೋಮೀಟರ್ವರೆಗೂ ಹೊಸ ಜಿಲ್ಲಾಧಿಕಾರಿಗಳ ಮುಖಾಂತರ, ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ನಾವೇನಪ್ಪ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಈಗ ಎರಡನೇ ತಾರೀಕಿನಿಂದ ನಮ್ಮ ಟಿಪ್ಪು ಸುಲ್ತಾನ್ ಗಾರ್ಡನ್ನಲ್ಲಿ ಅನಿರ್ದಿಷ್ಟಾವಧಿ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಎಲ್ಲರೂ ಅನಿರ್ದಿಷ್ಟವಾರು ಅವಧಿವರೆಗೂ ಕೂಡ ನಾವು ಮುಷ್ಕರವನ್ನು ಮುಂದುವರಿಸ್ತೀವಿ ಅಂತೇಳಿ ನಮ್ಮ ರಾಜ್ಯ ಸಂಘಟನೆಯಿಂದ ನಿರ್ದೇಶನ ಬಂದಂತೆ ನಾವು ಕಾರ್ಯಕರ್ತರಾಗಿದ್ದೀವಿ. ನಮ್ಮದು ಏನು ಹೋರಾಟ, ನಮ್ಮ ಆಶ್ವಾಸನೆಗಳಿಗೆ, ನಮ್ಮ ಬೇಡೆ ಬೇಡಿಕೆಗಳು ಈಡೇರುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಶ್ರೀಶೈಲ ನಾಯಕ, ರುದ್ರೇಶ್, ಸಾಬುಗೌಡ, ವೀರೇಶ್, ವೀರಣ್ಣ, ಅಂಜನಾ, ಕವಿತಾ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.